Welcome back to my channel. ಶನಿವಾರ ರಾತ್ರಿ 10 ಗಂಟೆಯ ಮೇಲೆ ಮಾಡಿಕೊಳ್ಳುವ ಪರಿಹಾರ. ಯಾವುದೇ ಒಂದು ಪೂಜೆ, ವ್ರತ, ನಿಯಮ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ಎಲ್ಲ ಧರ್ಮದವರು ಮಾಡ್ಕೊಳ್ಬಹುದು ಸ್ನೇಹಿತರೆ. ಎಲ್ರಿಗೂ ಮನುಷ್ಯ ಅಂದ ಮೇಲೆ ಕಷ್ಟಗಳು ಇದ್ದೇ ಇರುತ್ತೆ. ಈ ದಿನ ತುಂಬ ಸರಳವಾದ ವಿಧಾನದಲ್ಲೇ ಏನು ನೀವು ನಾನ್ ವೆಜ್ ತಿಂದಿದ್ರೂ ಮಾಡ್ಕೊಳ್ಬಹುದು, ಪೀರಿಯಡ್ಸ್ ಆಗಿದ್ದರೂ ಮಾಡ್ಕೊಳ್ಬಹುದು, ಏನು ನಿಯಮವಿಲ್ಲದೆ ಮಾಡಿಕೊಳ್ಳುವ ಪರಿಹಾರ. ನಾವು ಮೊದಲು ಈ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೂ ಮುಂಚೆ ನಮ್ಮ ಮನಸ್ಸಲ್ಲಿ ಒಬ್ಬರ ಮೇಲೆ ಅಸೂಯೆ, ಕೋಪ, ಅವರು ಸಾಯಬೇಕು, ಅವರು ಯಾವುದೇ ಕಾರಣಕ್ಕೂ ಬೆಳಿಬಾರ್ದು, ಈ ರೀತಿ ಕೋಪಗಳನ್ನ, ಅಸೂಯೆ ಮನಸ್ಸಲ್ಲಿ ನಾವು ತುಂಬಿಕೊಂಡು ನಮಗೆ ಒಳ್ಳೆಯದಾಗಬೇಕು ಅನ್ನುವ ಪರಿಹಾರಗಳನ್ನ ನಾವು ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಅದರ ರಿಸಲ್ಟು ಝೀರೋ ಆಗಿರುತ್ತೆ. ನಮ್ಮ ಮನಸ್ಸಿಂದ ಅದನ್ನೆಲ್ಲ ತೆಗೆದಾಕಬೇಕು ಸ್ನೇಹಿತರೆ. ಮನುಷ್ಯನಿಗೆ ಕೋಪ ಅಂತ ಬಂದಾಗ ನೀವು ಬೇಕಂದರೆ ಅದನ್ನು ಅಬ್ಸರ್ವ್ ಮಾಡಬಹುದು. ಕೋಪ ತುಂಬಿಕೊಂಡಿರುವಾಗ ನಮ್ಮ ಕೈಯಲ್ಲಿ ಒಳ್ಳೆ ಕೆಲಸಗಳು ಮಾಡೋದಕ್ಕಾಗೋದಿಲ್ಲ, ಒಳ್ಳೆಯ ಯೋಚನೆಗಳು ಬರೋದಿಲ್ಲ. ನಾವು ಆಗ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ಅದಕ್ಕೋಸ್ಕರ ಇನ್ನೊಬ್ಬರ ಮೇಲೆ ನಾವು ಕೋಪ ಮಾಡ್ಕೊಳ್ಳೋದು ಆ ಥರ ಏನು ಮಾಡ್ಕೊಳ್ಳದೆ ಎಲ್ರಿಗೂ ಯಾರು ಏನು ಮಾಡಿರ್ತಾರೋ, ನಾವು ಒಳ್ಳೇದು ಮಾಡಿದರೆ ನಮ್ಗೆ ಒಳ್ಳೆಯದೇ ಸಿಗುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದೇ ಸಿಗುತ್ತೆ ಅಂತಂದ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಕೊಂಡು ನಾವು ಮುಂದೆ ಹೋಗ್ತಾ ಇರಬೇಕು. ಇದನ್ನೆಲ್ಲ ತೆಗೆದಾಕಬೇಕು ಅಂತ ಯಾಕೆ ಹೇಳಿದೆ ಅಂದರೆ, ನಾವು ಶನಿವಾರ ಮಾಡ್ಕೊಳ್ಳೋದು ಈ ಪರಿಹಾರ ತುಂಬ ಸೂಕ್ತವಾಗಿರುತ್ತೆ. ಬಿಳಿ ಪೇಪರ್ ಒಂದು ತೆಗೆದುಕೊಳ್ಳಿ, ಖಾಲಿಯಾಗಿರಬೇಕು. ಬ್ಲ್ಯಾಕ್ ಪೆನ್ ಬಿಟ್ಟು ನೀವು ಇನ್ಯಾವ ಪೆನ್ನಾದರೂ ಬಳಸ್ಕೊಳ್ಬಹುದು. ನಿಮಗೆ ಏನು ತೊಂದರೆಗಳಿರುತ್ತೆ ನೋಡಿ, ನಿಮ್ಮ ಜೀವನದಲ್ಲಿ ನಕಾರಾತ್ಮಕವಾಗಿ ನಡೆದಿರುವಂತಹ ವಿಚಾರಗಳು, ಅಥವಾ ತುಂಬ ಕಷ್ಟಪಡ್ತಾ ಇದ್ದರೆ, ತುಂಬ ನಷ್ಟ ಪಡ್ತಾ ಇದ್ದರೆ, ನೀವು ಯಾರಿಂದಾದರೂ ಮೋಸಪಟ್ಟಿದ್ದರೆ, ಇದೆಲ್ಲ ಸ್ನೇಹಿತರೆ ಬರಿಬೋದು. ಆ ಪೇಪರಲ್ಲಿ ನೀವು ಬರೆದು ಬಿಡಿ, ಬಿಳಿ ಪೇಪರಲ್ಲೇ ಬರೆದು ಬಿಟ್ಟು, ಈಗ ನಿಮಗೆ ಯಾರೋ ಉದಾಹರಣೆ ಹೇಳ್ತೀನಿ, ಒಂದು 5 ಲಕ್ಷ ತಗೊಂಡ್ಬಿಟ್ಟಿದ್ದಾರೆ, ಅದು ವಾಪಸ್ ಕೊಡ್ತಾ ಇಲ್ಲ ಅನ್ನೋದು ಆದರೆ ಆ ರೀತಿಯೇ ಬರ್ಕೊಳ್ಳಿ. ಅಂದರೆ ಆ ಸಾಲ ನಾವು ಅವ್ರಿಗೆ ಕೊಟ್ಟಿದ್ವಿ, ಅದು ವಾಪಸ್ ಇನ್ನೂ ಬಂದಿಲ್ಲ, ಈ ರೀತಿ ಬರ್ಕೊಂಡು ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಕಷ್ಟ, ಕೋಪ, ಈ ನೆಗೆಟಿವಿಟಿ ಏನಿರುತ್ತೆ ನೋಡಿ, ಅದನ್ನು ಇದ್ರ ಮೇಲೆ ಬರ್ಕೊಳ್ಳಿ. ಬರೆದು ಬಿಟ್ಟು ಇದನ್ನು ನೀವು ಒಂದು ಬೌಲ್ ಇಟ್ಕೊಳ್ಳಿ ಸ್ನೇಹಿತರೆ. ಆ ಬೌಲಲ್ಲಿ ಸುಟ್ಟುಬಿಟ್ಟು ಆ ಹ್ಯಾಶನ್ನು ಬೌಲ್ ಒಳಗಡೆನೇ ಇಟ್ಕೊಳ್ಳಿ, ಕೆಳಗಡೆ ಎಲ್ಲ ಬೀಳಿಸೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ಸುಡಬಹುದು, ಇದಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಆ ಸುಟ್ಟುಬಿಟ್ಟು ನೀವೇನು ಮಾಡಬೇಕು ಅಂದರೆ ಫ್ಲಶ್ ಮಾಡಬೇಕು, ನೀರು ಬಿಟ್ಟುಬಿಡಿ. ನೀವು ಸಿಂಕಲ್ಲಾದರೂ ಬಿಡಬಹುದು, ಅಥವಾ ಆ ಥರ ಫೆಸಿಲಿಟಿ ಇಲ್ಲ ಅನ್ನೋರಾದರೆ ಆಚೆ ನೀವು ಡಸ್ಟ್ಬಿನ್ ಏನಾದರೂ ಇಟ್ಟಿದ್ದರೆ ಡಸ್ಟ್ಬಿನ್ ಒಳಗಡೆ ಹಾಕಬೇಕಾಗುತ್ತೆ, ಬಿಸಾಕಬೇಕು. ಇದನ್ನು ಗಾಳಿಗೆ ಹಾರಲು ಬಿಡಬಾರ್ದು ಸ್ನೇಹಿತರೆ. ಗಾಳಿಗೆ ಬಿಟ್ಟರೆ ಅಂದರೆ ಪಂಚಭೂತಗಳಿಗೆ ನಾವು ಒಪ್ಪಿಸಿದಾಗ ಆಗುತ್ತೆ, ಅದಕ್ಕೆ ಅದು ಬೇಡ. ಈಗ ಡಸ್ಟ್ಬಿನ್ನು ನಮಗೆ ಯಾವ ಒಂದು ವಿಚಾರಗಳು ಬೇಡ ಅಂತಂದಾಗ, ಯಾವುದು ನಮಗೆ ವಸ್ತುಗಳೇ ಆಗಲಿ ಬೇಡ ಅಂತಂದಾಗ ನಾವು ಅದನ್ನು ಡಸ್ಟ್ಬಿನ್ಗೆ ಬಿಸಾಕ್ತೀವಿ. ಆ ರೀತಿ ನೀವು ಒಂದು ಫ್ಲಶ್ ಮಾಡಬೇಕು ಅಥವಾ ಡಸ್ಟ್ಬಿನ್ಗೆ ಹಾಕಿಬಿಡಬೇಕು. ಈ ರೀತಿ ನೀವು ಅದನ್ನು ಮಾಡಿ ನೋಡಿ ಯಾವ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ನೀವು ನಿಜವಾಗಲೂ ಕಾಣಬಹುದು. ನೀವು ಕೇಳಿಕೊಂಡಿದ್ದು ನಿಮ್ಮ ಕೈಯಲ್ಲಿರುತ್ತೆ. ತುಂಬ ಪಾಸಿಟಿವ್ ಆಗಿ ಜೀವನದಲ್ಲಿ ನಡೆಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಪ್ರತಿ ಶನಿವಾರ ಇದನ್ನ ಯಾವಾಗಲೂ ಮಾಡ್ಕೊಳ್ಬಹುದಾ ಅನ್ನೋದು ಕೂಡ ನಿಮಗೆ ಡೌಟ್ ಬರಬಹುದು. ತಪ್ಪದೇ ಮಾಡ್ಕೊಳ್ಬಹುದು. ಆದರೆ ಸ್ಯಾಟರ್ಡೇ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ನಮಗೆ ಶನಿಯ ಒಂದು ಪ್ರಭಾವ ಇರುತ್ತೆ. ಯಾಕೆ ಅಂದರೆ ಆ ವಾರಗಳು ಅನ್ನೋದು ಅದಕ್ಕೆ ಆದಂಥ ಸೀಮಿತವಾದ ಒಂದು ಪ್ರಸಿದ್ಧಿ ಇರುತ್ತೆ. ಅದಕ್ಕೋಸ್ಕರ ಶನಿವಾರ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಇನ್ನು ಅದಕ್ಕಿನ್ನೇನು ಮಾಡೋದು ಬೇಡ ಸ್ನೇಹಿತರೆ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.